ಹಾಡುವ ಈಗ ಜೀವನ ರಾಗ ಲಲ್ಲ.
ಲಾ, ಸಾಕು ಸಾಕು ಲಾ.
ಜೋ, ಸ್ವಲ್ಪ ಜಾಸ್ತಿ ಹೇಳ್ಬೇಕಮ್ಮ. ಹಾ, ಹೌದು.
ಲಕ್ಷ್ಮೀ ಬಾ ಬಾ ಬಾ.
ಅಯ್ಯೋ, ಚೂರ್ ಜಾಸ್ತಿ ಆಡ್ರಿ.
ಮನೆಯೇನೋ ಬೆಳಗಲು ಸಿರಿದೇವಿ.
ಅರ್ಧದಿಂದ ಹೇಳೋದಲ್ಲ.
ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ.
ಮನೆಯೇ
ಮಂತ್ರಾಲಯ, ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ, ದೇವರೊಂದು ಪ್ರೇಮ ಸ್ವರೂಪ, ಪ್ರೀತಿ ಅರಿತು ಬಾಳಲು ಜನ್ಮ ಸಾರ್ಥಕ, ಮನೆಯೇ ಮಂತ್ರಾಲಯ.
ಯಾ ಯಾ.
ಯಾರಿವಳು ಯಾರಿವಳು?
ಹಂಗ ಹೇಳ್ಬೇಡ್ರಿ, ಅವ್ರೊಂದ್ ಹೇಳ್ತಾರೆ ನೋಡಲ್ಲ.
ಯಾಕೋ ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆಯು ಇದ್ದರು ನಗಬೇಕಾ, ಪ್ರೀತಿಯೇ ಹೋದರು ಇರಬೇಕಾ, ಯಾರಿಗೆ ಬೇಕು ಈ ಲೋಕ?
ಏನಿದು?
ಇದೇನಾ ದೇವಸ್ಥಾನ? ಇದೆಲ್ಲ ಜೋಗ್ ಫಾಲ್ಸ್.
ನಾನು ಹೇಳಿದ್ನಪ್ಪ.
ನಿಲ್ಸದೇ ಇಲ್ಲ, 5 ನಿಮಿಷ ನೋಡ್ಕೊಂಡು ಹೋಗ್ಬೋದಾಯಿತ್ತು. ಏ, ನಾವ್ ನೋಡೇ ಇಲ್ಲ ಕಣೆ ಜೋಗ್ ಫಾಲ್ಸು.
ಹಿಂಗೆ ಬರ್ಬೇಕಿದೆ.
ಕಾ ಹೇಳ್ರಮ್ಮ, ಕಾ ಹೇಳಿ.
ಯಾವ್ದು?
ಕಾ ಕಾ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಳಿವಳು. ಚಿಕ್ಕಿ ಚಿಕ್ಕಿ ಅಲ್ಲ.
ಲಾಲಿಸುವ
ಹಾಡೆನ್ನಲ್ಲ ಅಲ್ಲಿ.
ಮಲಿಕಣ್ಣ ಅವನು ಲಾಲಿ ಹೇಳ್ತಾನೆ.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ನಾಳಿನ ಮೂಲ ಎಂತದ, ನಾಳಿನ ಮೂಲವಿಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಎದರಬಾರದು.
The.
The.
ದಮ್ಮರೆ ದಮ್ಮಮ್ಮ.
ನಿಲ್ಲಿಸೋರಕ್ಕಮ್ಮ.
ಮಾನ.
ಪ್ರೀತಿಯೇನೋ ನಾ ಕಾಣೆ ನಾ ಕಾಣೆ ನನ್ನ ದೇವರಾಣೆ, ಬಲಾರೆ ಇವ ಬಾರಿ ಮೋಜುಗಾರ, ಬಲಾರೆ ಇವ ತೀರ ಮೋಸಗಾರ. ಆಹಾ, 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 ಆಹಾ. ಆ, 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 ಆ. ಯಾಕ್ ಬರುತ್ತೆ?
ಆ ಕ್ಷಣ
ಒಂದು ದಾರ
ಅಂತಿಂತ ಹೆಣ್ಣು ನಾನಲ್ಲ ಹೇಳು.
ನಲ್ಲ ನನ್ನಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರು
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ
ಏಯ್ ಅಲ್ಲ, ಅಂತಿಂತ ಹೆಣ್ಣು ನಾನಲ್ಲ.
ಇಲ್ಲ. ನಾ ಬರುವ ದಾರಿ ಗೌರವ ತೋರಿ,
ಅದು ಬೇರೆ.
ನಾ ಬರುವುದರೆ
ಅತ್ತ ಇತ್ತ ಸುತ್ತ ಮುತ್ತ ನಿಲ್ಲುವರೆಲ್ಲ.
ಲಾ
ಲಾ.
ಓ, ಎರಡು ಹಾಡು ಹೇಳ್ತಿದ್ವಿ.
ಲಾ ಲಾ ಲಾ.
ಲಾನಾ?
ಹಾ,
ಲೋಕವೇ ಹೇಳಿದ ಆಯ್ತಾ?
ಆಯ್ತು.
ಒಂದ್ಸರಿ ಹೇಳು.
ಅಲ್ಲ, ಈ ಜೋಗ್ ಫಾಲ್ಸ್ನಾಗೆ ಇರೋದು ಇದು ಪದ್ಮಾವತಿ.
ಲಂಬೋದರ
ಏ ದೇವ್ರಾಡಲ್ಲ.
ಯಾಕೆ ಬೇರೆ ಹಾಡೇ ಇಲ್ವಾ?
ಲಂಬತ್ರ ಅಂಬಾ ಸುತ ಅಮರ
ವಿನುತ ಲಂಬೋ
ಬೋದರ ಲಕುಮಿಕರ.
ರಾ.
ರಾ
ಗಣನಾಥ ಸಿಂಧೂರವದನ
ಯಾವ್ದು ರಾ?
ಯಾವ್ದು?
ಕರಣ
ರಾ ರಾ.
ಯಾವ್ದು ರಾ?
ಹಾ.
ರಾಗಿ ಹೊಲದ
ಅಬ್ಬಬ್ಬ. ಗುಡಿಸಲು ಗುಡಿಸಲಿಗೆ ಹೋದೆ ಮಾತನಾಡಲು, ತನ್ನ ಪತಿ ರಾಯರಿಗೆ
ಓ.
ಕೋಗಿಲೆ ಬಂದಿದೆ ಕೋಗಿಲೆ.
ತಿನಿಸಲು, ಓ ತಿಂದ ಜೇನು ತಂದೆ ಮಾತು ಕುಣಿಸಲು,
ಇಂಥ ದೇವಸ್ಥಾನ ರೋಡ್ ತರ ಇಲ್ಲ.
ರೋಡ.
ರೋಡು.
ತಿಂದ ಜೇನು ಕಿತ್ತು ಅಂತ ಜೇನು ಸುಟ್ಟು ನೀನು ನಾ
ನಾ ನಾ ನಾ
ಲಾನಾ? ನನ್ನವಳು
ಅವಳು ನನ್ನವಳು ನನ್ನ ನಲಿಯುವಳು, ಮುಟ್ಟದೆಯೇ ಮುದ್ದಾಡಲೇ, ಹಾಡಿದರೆ ನಲಿಯುವಳು, ನೋಡಿದರಲೇ ಮುಟ್ಟದೆಯೇ ಮುದ್ದಾಡಲೇ.
ಇದರೆ ಲ ಲ ಲ ಲ.
ಲ
ಲಾ ಲಾ.
ಹಾ.
ಹಾ ಲಾ.
ಯಶೋ.
ಏ
ಓಯ್,
ಯಶೋದೆ ಜಗದೋದ್ಧಾರನಾದೆ.
ಏನು?
ದಾ ದಾ ದಾ.
ಲಾನಾ?
ಏ ದಾಬ್ರಲ್ಲ ಕಣ.
ಯಶೋಧ.
ಯಶೋಧ.
ದಯಮಾಡಿ ಕಳಿಸಿಕೊಡು ಗಂಗೆಯ, ಅವಳೊಮ್ಮೆ ನೋಡಲವಳ ತಂಗಿಯ, ನಮ್ಮ ಬೆಳೆ ಉಳಿಸುವ ಕಾವೇರಿ ಪ್ರಿಯ
ಅಪ್ಪ, ಕೆಲವ್ರು ಪಾರ್ಟಿಸಿಪೇಟ್ ಮಾಡ್ತಿಲ್ಲ ಇವಾಗ, ಆರ್ಯ ಆಡ್ತಾನೆ.
ನನ್ ಸಾಂಗ್.
ಏ ಹಾಡುಗಳ ಗೊತ್ತಿಲ್ಲ,
ಮಲ್ಲಿ ಪ್ರಿಯ ಸೋದರಿ, ಅವಳ ಪಾದ ತೊಳೆಯಬೇಕು ಶಂಕರ.
ಗೊತ್ತಿರೋವೆಲ್ಲ ಹಾಡ್ತಾ ಇದ್ದೀನಿ.
ರಾ.
ರಾ. ರಂಗೇನ ಹಳ್ಳಿಯಾಗೆ ರಂಗಾದ ಕಪ್ಪ ಕೊಟ್ಟ, ರಂಗಾದ ರಂಗೇಗೌಡ
ಹಳ್ಳಿಯಾಗ ರಂಗಾದ ರಂಗೇಗೌಡ ರಂಗಾದ ಕಪ್ಪ ಕೊಟ್ಟ ಮೇರಿದಿದ್ದ
ಹಳೆ
ಮೇರೆದಿದ್ದ.
ಸಿಂಗಾರಿ ಸೀತೆ ಹೆಂಗೆ. ಗ ಗ ಗಗನದಲ್ಲಿ ಮಳೆಯ ದಿನ
ಆ ನೀವೇ
ಗುಡು.
ಗುಡುಗಿನ ತನನ, ಆತನನ ದಿನ ಧರಣಿಯಲ್ಲಿ ಹಸುರಿನ
ಅವ್ರು ಯಾರು ಆಡ್ತಿಲ್ಲ, ಅವರು ಹಿಂದ್ಗಡೆಯವರು.
ಏ ಹೋಗ, ನಂಗೆ ಹಾಡ್ ಗೊತ್ತಿಲ್ಲ,
ಜನನ, ಮಲೆನಾಡಿನ ಮಳೆ ಹಾಡಿನ ಕುಸುಮಾದಿನ
ಯಾರು ಅವ್ರು ಹಿಂದ್ಗಡೆಯವರು? ಹೊಡಸ್ರಿ ಅವ್ರನ್ನ.
ಗೊತ್ತಿಲ್ಲ ನಾ ಹಾಡುಗಳು ಹಾಡ್ಬಿಟ್ಟು ಮಾಡ್ತಾ ಇರೋದು.
ಹೊಸತನ ಸವಿದೆನ.
ಆ ಲೆಟರ್ ಅಲ್ಲಿ ಹಿಂದಿನೂ ಹೇಳ್ಬೋದು.
ನಾನ
ಹೇಳ್ಬೋದು.
ಅಲ್ಲ, ಹಾಡ್ತಾ ಇದ್ದೀರಲ್ಲ.
ಯಾವ್ದನ್ನ?
ನಾ
ಓ.
ನೀನೊಂದು ತೀರ ಮನಸ್ಸು ಮನಸ್ಸು
ಮನಸ್ಸು ಮನಸ್ಸು ದೂರ.
ಏ ಅಮ್ಮನ್ ವಿಡಿಯೋ ಮಾಡ್ರಿ.
ತಾಂಬಾರೆ.
ಏ ಅಮ್ಮನ್ ವಿಡಿಯೋ ಮಾಡೆ ಹಾಡೋದು, ನನ್ ಫೋನಲ್ಲಿ ಮಾಡೆ.
ನಾ.
ರಾ ರಾ ರಾ.